ಟೇಸ್ಟಿಯಾದ bengankabharta ರೆಡಿಯಾಗಿದೆ. bengankabharta ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ, ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಟೇಸ್ಟಿಯಾದ bengankabharta ready. ನಮಸ್ತೆ family, welcome back to my channel it's Chinnis world. ನಾನಿವತ್ತು bengankabharta ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಎಗ್ಗೆಲ್ಲಿ ಎಗ್ ಪ್ಲ್ಯಾಂಟ್ ಒಂದು ತಗೊಂಡಿದ್ದೀನಿ, ಒಂದು ದೊಡ್ಡ ತಗೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ, ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ರೋಟಿ ಮತ್ತು ಚಪಾತಿ ಮತ್ತು ರೈಸ್ಗೆ ಸೂಪರ್ ಕಾಂಬಿನೇಷನ್ನು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಹೀಗೆ ಬದನೆಕಾಯಿನ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಈ ಥರ ಸ್ಲೈ ಕಟ್ ಮಾಡ್ಕೋಬೇಕು. ಒಂದು ನಾಲ್ಕು ಸೈಡು ಇಲ್ಲ ಐದು ಸೈಡು ಆ ಥರ ಕಟ್ ಮಾಡ್ಕೋಬೇಕು ಕ್ಲೀನಾಗಿ. ಈ ಥರ ಕಾಣಿಸ್ತಿದ್ಯಾ? ಈ ಥರ ಕಟ್ ಮಾಡ್ಕೋಬೇಕು. ಒಂದು ಐದು ಸೈಡ್ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಒಳಗಡೆ ಎಲ್ಲ ನಾವು ಬೆಂಕಿಯಲ್ಲಿ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯಿ. ಆ ಕಟ್ ಮಾಡ್ಕೊಂಡಿರೋ ಒಳಗಡೆ ನಾವು ಈ ಥರ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿನ ಈ ಥರ ಹಾಕ್ಕೋಬೇಕು. ನಾವೆಲ್ಲೆಲ್ಲಿ ಕಟ್ ಮಾಡ್ಕೊಂಡಿರ್ತೀವೋ ಅಲ್ಲೆಲ್ಲಾನು ಬೆಳ್ಳುಳ್ಳಿನ ಈ ಥರ ಒಳಗಡೆ ಹಾಕ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಜ್ವರ ಬಂದು ಬಾಯೆಲ್ಲ ಕೆಟ್ಟಿರುತ್ತಲ್ವ, ಆ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಈ ಥರ ಫಿಲ್ ಮಾಡ್ಕೋಬೇಕು ಬೆಳ್ಳುಳ್ಳಿನ. ನಾನು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದನ್ನೆಲ್ಲ ಈ ಥರ ಇದ್ರೊಳಗಡೆ ಹಾಕ್ಕೊಂಡು ಈಗ ಇದ್ರ ಮೇಲೆ ಎಣ್ಣೆನ ಹಚ್ಕೋಬೇಕು. ಕ್ಲೀನಾಗಿ ಈ ಥರ ಎಣ್ಣೆನ ಸವರ್ಕೋಬೇಕು. ಎಲ್ಲ ಕ್ಲೀನಾಗಿ ಎಣ್ಣೆ ಸವರ್ಕೊಂಡು ನೋಡಿ, ಈ ಥರ ಎಣ್ಣೆ ಎಲ್ಲ ಸವರ್ಕೋಬೇಕು. ಈಗ ಇದನ್ನು ನಾವು ಸ್ಟವ್ ಮೇಲೆ, ಒಲೆ ಇದ್ದರೆ ಒಲೆ ಮೇಲೆ ಸುಟ್ಕೋಬೋದು, ಒಲೆ ಇಲ್ಲ ಅಂದರೆ ನಾವು ಸ್ಟವ್ ಮೇಲೇನೆ ಸುಡಬೇಕು. ಈಗ ಬನ್ನಿ ಸುಡೋಣ. ನಾನು ಟೊಮೆಟೊನ ಸಹ ತೊಳ್ಕೊಂಡಿದ್ದೀನಿ. ಇದನ್ನ ಮೇಲೆ ಸುಮ್ಮನೆ ಈ ಥರ ಒಂಥರ ಪ್ಲಸ್ ಮಾರ್ಕ್ ಥರ ಕಟ್ ಮಾಡ್ಕೋಬೇಕು. ಸುಮ್ಮನೆ ಮೇಲೆ ನಾಲ್ಕು ಟೊಮೆಟೊನೂ ಸಹ ಈ ಥರ ಮೇಲೆ ಪ್ಲಸ್ ಮಾರ್ಕ್ ಥರ ಕಟ್ ಮಾಡಿಕೊಂಡು ಇದಕ್ಕೂ ಸಹ ಎಣ್ಣೆ ಹಚ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡಿಕೊಂಡು ಎಣ್ಣೆ ಹಚ್ಕೋಬೇಕು. ಇದಕ್ಕೂ ಸಹ ಈ ಥರ ಎಣ್ಣೆನ ಹಚ್ಕೋಬೇಕೆಲ್ಲ ಅದಕ್ಕೂ. ಎಣ್ಣೆ ಎಲ್ಲ ಹಚ್ಕೊಂಡು ಒಂದು ಪ್ಲೇಟ್ಗೆ ಇಟ್ಕೋಬೇಕು. ಈಗ ಬನ್ನಿ ನಾವು ಸ್ಟವ್ ಮೇಲೆ ಇಟ್ಟು ಸುಟ್ಕೊಳ್ಳೋಣ ಇದನ್ನೆಲ್ಲನೂ. ನೋಡಿ, ಈ ಥರ ಸುಟ್ಕೋಬೇಕು ಕ್ಲೀನಾಗಿ ಬದನೆಕಾಯಿನೆಲ್ಲನೂ. ಎಗ್ ಪ್ಲ್ಯಾಂಟ್ ಅಂತಾರೆ, ಬೆಂಗನ್ ಅಂತಾರೆ. ಕ್ಲೀನಾಗಿ ಎಲ್ಲ ಒಂದು ಕಡೆಯಿಂದ ಫುಲ್ಲು ಚೆನ್ನಾಗಿ ಫ್ರೈ ಆಗಬೇಕಿದು, ರೋಸ್ಟ್ ಆಗಬೇಕು. ಈ ಥರ ಕ್ಲೀನಾಗಿ ಎಲ್ಲನೂ ಚೆನ್ನಾಗಿ ಸುಡ್ಬೇಕು ಇದನ್ನು. ನೋಡಿ, ಎಲ್ಲ ಕ್ಲೀನಾಗಿ ಸುಡ್ಕೊಂಡು ಸುಡ್ತಾ ಇದೆ. ಈ ಥರ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು, ಇಲ್ಲಾಂದರೆ ನಿಮ್ಮ ಹತ್ರ ಪುಲ್ಕಾದು ಏನಾದರೂ ತವ ಇದ್ದರೆ ಅದರಲ್ಲೂ ಮಹ ಸಹ ಸುಟ್ಕೋಬೋದು. ಎಲ್ಲ ಚೆನ್ನಾಗಿ ಇನ್ನು ಸ್ವಲ್ಪ ಫ್ರೈ ಆಗಬೇಕಿದಷ್ಟೇ. ಎಲ್ಲ ಸಾಫ್ಟ್ ಆಗಿದೆ ನೋಡಿ, ಎಲ್ಲ ನೀಟಾಗಿ ಕ್ಲೀನಾಗಿ ಸಾಫ್ಟ್ ಆಗಿದೆ. ಈಗ ಇದನ್ನು ಒಂದು ಬಟ್ಲಿಗೆ ನಾವು ತಗೊಳ್ಳೋಣ. ಮೆತ್ತಗಾಗೋಗಿದೆ. ಈಗ ಇದನ್ನು ಒಂದು ಬಟ್ಲಿಗೆ ತಗೊಂಡು ಇದು ತಣ್ಣಗಾಗಬೇಕು. ಟೊಮೆಟೊ ಮತ್ತು ಮೆಣಸಿನ್ಕಾಯಿಗೋಸ್ಕರ ನನ್ನ ಹತ್ರ ಈ ಪ್ಲೇಟ್ ಇತ್ತು, ನಾನು ಈ ಪ್ಲೇಟ್ ಇಡ್ತಿದ್ದೀನಿ. ಈ ಪ್ಲೇಟಲ್ಲಿ ಟೊಮೆಟೊನ ಮತ್ತು ಮೆಣಸಿನ್ಕಾಯಿನ ಚೆನ್ನಾಗಿ ಸುಟ್ಕೋಬೇಕು. ಇದು ಅಷ್ಟೇ ಚೆನ್ನಾಗಿ ಸುಟ್ಕೋಬೇಕು. ಈ ಥರ ಸುಟ್ಕೋಬೇಕು ಕ್ಲೀನಾಗಿ. ಒಂದು ಆಪ್ಷನ್ ಇದೆ, ನಿಮ್ಮ ಹತ್ರ ಈ ಥರ ಕಡ್ಡಿ ಇದ್ದರೆ ಚುಚ್ಕೊಂಡು ಹಾಗೆ ನಾವು ಸ್ಟವ್ ಮೇಲೇನು ಸಹ ಸುಟ್ಕೋಬೋದು. ಅದನ್ನು ತೋರಿಸ್ತೀನಿ ನಾನು. ನಿಮ್ಮ ಹತ್ರ ಈ ಥರದ್ದಿದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಈ ಥರ ಚುಚ್ಕೊಳ್ಳಿ, ಚುಚ್ಕೊಂಡು ಸುಟ್ಕೋಬೋದು.
ಅದು ಸುಟ್ಟ ತಕ್ಷಣ ಈ ಥರ ಸಿಪ್ಪೆ ಆಟೋಮೆಟಿಕಲಿ ರಿಮೂವ್ ಆಗುತ್ತೆ. ಆದಾಗ ನಮಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಸುಟ್ಟಾಗಿದೆ ಅಂತ ಅರ್ಥ. ಸುಟ್ಟಾಗಿದೆ. ಈಗ ಇನ್ನೆರಡು ಟೊಮೆಟೊ ಇದೆಯಲ್ವಾ, ಅದನ್ನು ಸಹ ಸುಟ್ಕೊಳ್ಳೋಣ ಇದೇ ಥರನೇ. ನೋಡಿ, ಈ ಥರ ಚುಚ್ಕೊಂಡು ಅದನ್ನು ಸಹ ನಾವು ಚೆನ್ನಾಗಿ ಸುಟ್ಕೋಬೇಕು. ಜ್ವರ ಬಂದಾಗ ಬಾಯಿ ಕೆಟ್ಟಾಗ ಮಾತ್ರ ತುಂಬ ಸೂಪರಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಟೊಮೆಟೊ ಎಲ್ಲ ಸುಟ್ಕೊಂಡಾಗಿದೆ. ಈಗ ಮೆಣಸಿನ್ಕಾಯಿ ಒಂದು ನಾವು ಒಂದು ಸ್ವಲ್ಪ ಅದನ್ನು ಚೆನ್ನಾಗಿ ಸುಟ್ಕೋಬೇಕಷ್ಟೆ. ಇವೆಲ್ಲ ತಣ್ಣಗಾಗಬೇಕು. ಮೆಣಸಿನ್ಕಾಯಿನೂ ಹಾಗೆ ಸುಟ್ಕೋಬೇಕು. ತುಂಬ ಹೆಲ್ದಿ ಸಹ. ಇದಕ್ಕೆ ನಾವೇನು ಎಣ್ಣೆ ಏನು ಯೂಸ್ ಮಾಡಲ್ಲ. ಸೊಮ್ ಸುಮ್ಮನೆ ಬದನೆಕಾಯಿಗೆ ಮಾತ್ರ ಒಂದು ಸ್ವಲ್ಪ ಎಣ್ಣೆ ಸವರಿರೋದು ಬಿಟ್ಟರೆ ನಾವೆಲ್ಲೂ ಎಣ್ಣೆ ಯೂಸ್ ಮಾಡಲ್ಲ. ಹಾಕೋರು ಇದಕ್ಕೆ ಸಾಸಿವೆ ಎಣ್ಣೆ ಹಾಕ್ಕೊಳ್ತಾರೆ ಲಾಸ್ಟಲ್ಲಿ, ಹಾಕಬೇಕಾದ್ರೆ ಹಾಕ್ಕೊಳ್ತಾರೆ, ಇಲ್ಲಾಂದರೆ ಇಲ್ಲ. ರೈಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ, ಚಪಾತಿಗೂ ರೊಟ್ಟಿಗೂ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿನೂ ಸಹ ಎಲ್ಲ ಕ್ಲೀನಾಗಿ ನಾವು ಸುಟ್ಕೊಂಡಿದ್ದೀವಿ. ಈಗ ಇದೆಲ್ಲ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಎಗ್ ಪ್ಲ್ಯಾಂಟ್ ಮೇಲೆ ಇರೋ ಸಿಪ್ಪೆ ಎಲ್ಲ ತೆಗಿಬೇಕು. ಟೊಮೆಟೊ ಮೇಲೆ ಇರೋ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾಗಲಿ ಬನ್ನಿ. ಈಗ ಸ್ಟವ್ನ ನಾನು ಆಫ್ ಮಾಡ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ತಣ್ಣಗಾಗಬೇಕು. ಟೊಮೆಟೊ ಮತ್ತು ಬದನೆಕಾಯಿನ ಚೆನ್ನಾಗಿ ಸುಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಇದು ತಣ್ಣಗಾಗಬೇಕು. ಆಗಿದೆ. ಇವಾಗ ಇದ್ರ ಮೇಲೆ ಇರೋ ಸಿಪ್ಪೆ ಎಲ್ಲನೂ ನಾವು ರಿಮೂವ್ ಮಾಡ್ಕೋಬೇಕು. ಕ್ಲೀನಾಗಿ ಇದ್ರ ಮೇಲೆ ಇರೋ ಸಿಪ್ಪೆ ಎಲ್ಲನೂ ತೆಕ್ಕೋಬೇಕು. ಒಂದು ಪ್ಲೇಟ್ಗೆ ಸಿಪ್ಪೆನೆಲ್ಲ ರಿಮೂವ್ ಮಾಡ್ಕೋಬೇಕು. ನಾನು ರಿಮೂವ್ ಮಾಡಿಕೊಂಡು ಬರ್ತೀನಿ ಎಲ್ಲ ಕ್ಲೀನಾಗಿ. ಈ ಥರ ಸಿಪ್ಪೆ ಎಲ್ಲ ಕ್ಲೀನಾಗಿ ನಾವು ಸುಟ್ಕೊಂಡ್ರೆ ಕ್ಲೀನಾಗಿ ಈ ಥರ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ.
ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಸಿಪ್ಪೆನೆಲ್ಲ ತೆಕ್ಕೊಂಡು ಟೊಮೆಟೊದು ಸಹ ಅದೇ ಥರ ಮೇಲೆ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೋಬೇಕು. ಟೊಮೆಟೊದು ಹೀಗೆ ಮೇಲೆ ಸಿಪ್ಪೆ ಹಿಂಗೆ ತೆಗೆದ ತಕ್ಷಣ ಬಂದ್ಬಿಡುತ್ತೆ ನೋಡಿ. ಈಗ ಇದನ್ನೆಲ್ಲ ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ಲೀನಾಗಿ ಸಿಪ್ಪೆ ಎಲ್ಲ ತಕ್ಕೋಬೇಕು. ಎಲ್ಲ ರಿಮೂವ್ ಮಾಡ್ಕೊಂಡಿದ್ದೀನಿ. ಈ ಎಡ್ಜ್ನು ತೆಗೆದ್ಬಿಡ್ಬೇಕು, ಹಾಗೆ ಇದನ್ನು ಕಟ್ ಮಾಡಿ ಎತ್ಕೊಬಿಡ್ಬೇಕು. ಇದನ್ನೆಲ್ಲ ಕ್ಲೀನಾಗಿ ಈಗ ಸ್ಮ್ಯಾಶ್ ಮಾಡ್ಕೋಬೇಕು ನಾವು. ಟೊಮೆಟೊನ ಎಲ್ಲನೂ ಕ್ಲೀನಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಟೊಮೆಟೊ ಮೆಣಸಿನ್ಕಾಯಿನೂ ಸಹ ಈ ಥರ ಕ್ಲೀನಾಗಿ ಎಲ್ಲ ಒಂದು ಕಡೆಯಿಂದ ಫುಲ್ಲು ಕ್ಲೀನಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಸ್ಮ್ಯಾಶ್ ಮಾಡ್ಕೊ. ನೀವು ಕೈಯಲ್ಲಿ ಆಗಲ್ಲ ಅಂದರೆ ಈ ಥರದ್ರಲ್ಲಿ ಈ ಥರ ಇದ್ದರೆ ಈ ಥರದ್ರಲ್ಲಿ ಒಂದು ಸತಿ ಸುಮ್ಮನೆ ಹಾಕಿ ಒಮ್ಮೆ ಈ ಥರ ತಿರುಗಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ನಮಗೆ ಕೈಯಲ್ಲಿ ಆಗಲ್ಲ ಅಂತ ಅನ್ನೋರು ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಳೋರು ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಬೋದು. ನಾನು ಇದರಲ್ಲಿ ಒಮ್ಮೆ ಹಾಕಿ ಈಸಿ ಹೇಳ್ಕೊಡ್ತಿದ್ದೀನಿ. ನಿಮಗೆ ಕೈಯಲ್ಲಿ ಆಗಲ್ಲ ಅಂದರೆ ಒಂದೆರಡು ಸರಿ ಸುಮ್ಮನೆ ಇದರಲ್ಲಿ ಈ ಥರ ಎಳ್ಕೊ. ಇವಾಗ ಎಲ್ಲರ ಮನೆಯಲ್ಲೂ ಕಾಮನ್ ಆಗಿ ಇರುತ್ತೆ ಈ ಥರದ್ದು ಆನಿಯನ್ ಕಟರು. ಎರಡು ಸರಿ ಸುಮ್ಮನೆ ಹಿಂಗೆ ತಿರ್ಗಿಸ್ಕೊಳ್ಳಿ ಸಾಕು. ಈ ಥರದ್ರಲ್ಲಿ ಕ್ಲೀನಾಗಿ ಎಲ್ಲ ಸ್ಮ್ಯಾಶ್ ಆಗೋಗುತ್ತೆ. ಈಗ ಇದನ್ನು ನಾನು ಅದೇ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕ್ಲೀನಾಗಿ ಸ್ಮ್ಯಾಶ್ ಆಗೋಗುತ್ತೆ. ಈಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಈ ಥರದ್ದು ಇದ್ದೇ ಇರುತ್ತೆ. ಇಲ್ಲ ಅದು ಇಲ್ಲ ಅಂತಂದರೆ ಮಿಕ್ಸಿಗೆ ಹಾಕ್ಬಿಟ್ಟು ಸುಮ್ಮನೆ ಒಂದು ಸರಿ ಈ ಥರ ಪಲ್ಸ್ ಥರ ಈ ಥರ ಈ ಥರ ಅನ್ನಿ ಸಾಕು. ಸ್ಮ್ಯಾಶ್ ಮಾಡಿರೋದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಹಾಗೆ ನಾನು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟೇ. ಇದಕ್ಕೆ ಹಾಕ್ಕೊಳ್ಳೋರು ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾರೆ, ನಾನೇನು ಹಾಕ್ಕೊಳ್ಳೋದಿಲ್ಲ. ನೋಡಿ, bengankabharta ರೆಡಿಯಾಗಿದೆ.
ಸೂಪರ್ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. bengankabharta ready. ಈಗ ಇದನ್ನು ಒಂದು ಬೌಲ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ ಬನ್ನಿ. bengankabharta ready ಆಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. Please bell ಐಕನ್ನ press ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ. Thank you, bye.